ಶ್ರೀ ಸಿದ್ಧಾರೂಢ ಸ್ವಾಮಿ ಮಠಕ್ಕೆ ಶಾಸಕ NH ಕೋಣರೆಡ್ಡಿ ಭೇಟಿ. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಸುಕ್ಷೇತ್ರ ಹಾಲಕುಸುಗಲ್ ಗ್ರಾಮದ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠಕ್ಕೆ ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಶಾಸಕರಾದ ಕೋನರೆಡ್ಡಿಯವರು ಭೇಟಿ ಕೊಟ್ಟು ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಂಡರು. ನಂತರ ಶಾಸಕರಿಗೆ ಮಠದ ಸದ್ಭಕ್ತ ಮಂಡಳಿಯಿಂದ ಶಾಲು ಹೊದಿಸಿ ಸನ್ಮಾನ ಮಾಡಿ ಬೀಳ್ಕೊಟ್ಟರು. ಶ್ರಾವಣ ಮಾಸದ ಪ್ರಯುಕ್ತವಾಗಿ ನಿರಂತರ 7 ದಿನಗಳವರೆಗೆ ಪುರಾಣ ಮಹೋತ್ಸವವನ್ನು ಶ್ರೀ ವಿಶ್ವೇಶ್ವರಯ್ಯ ಚಿಕ್ಕಮಠ ನಿವೃತ್ತ ಗುರುಗಳು ಇವರು ನಡೆಸಿಕೊಂಡು ಬರುತ್ತಿದ್ದಾರೆ. ಇವತ್ತಿನ ದಿವಸ ಶ್ರೀ ಮಠಕ್ಕೆ ಆಗಮಿಸಿದ ಶ್ರೀ ಶ್ರೀ ಬಸವ ಮಹಾಸ್ವಾಮಿಗಳು, ಹನುಮನಹಳ್ಳಿ ಶ್ರೀ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ ಹಾಗೂ ಮಾತೃಶ್ರೀ ಅವರಾದ ಲಲಿತಮ್ಮನವರು ಪ್ರಬೋಧಾಶ್ರಮ ಹಾಲಕುಸುಗಲ್ ಇವರುಗಳಿಂದ ಗ್ರಾಮದ ಸದ್ಭಕ್ತರಿಗೆ ಪುರಾಣಗಳ ಮಹತ್ವವನ್ನು ಹೇಳಿಕೊಟ್ಟರು. ರವಿವಾರ ದಿವಸ ಪಲ್ಲಕ್ಕಿಯಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳವರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಯಿಂದ ಶ್ರೀ ಮಠಕ್ಕೆ ಬರಲಾಗುವುದು. ನಂತರ ಮಠದ ವತಿಯಿಂದ ಹಾಗೂ ಭಕ್ತರ ವತಿಯಿಂದ ಮಹಾಪ್ರಸಾದವನ್ನು ಏರ್ಪಡಿಸಲಾಗುತ್ತದೆ. ಮಠದ ಭಕ್ತರಾದ ಶ್ರೀ ದ್ಯಾಮಣ್ಣ ನಿಂಗಪ್ಪ ಸೌದಿ ಹೇಳಿದರು. ಈ ಸಂದರ್ಭದಲ್ಲಿ ಮಠದ ಸದ್ಭಕ್ತರು ಹಾಗೂ ಗ್ರಾಮದ ಗುರು ಹಿರಿಯರು ಹಾಜರಿದ್ದರು. ವರದಿ ಪರಮೇಶ್ವರ ತಿರ್ಲಾಪುರ, ಜೀವನದ ನೆರಳು ಚಾನೆಲ್, ನವಲಗುಂದ ವರದಿಗಾರರು.
ಸದ್ಗುರು ಸಿದ್ಧಾರೂಢರನ್ನು ಮನದಲ್ಲಿ ನೆನೆದು ನಮ್ಮ ಶ್ರೀಮಠದ ಶಿವನಾಮ ಸಪ್ತಾಹದ 6ನೇ ದಿನ ಈ ಒಂದು ಸಾಯಂಕಾಲದ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ NH Konareddy ಸಾಹೇಬರು ಶ್ರೀಮಠಕ್ಕೆ ಆಗಮಿಸಿದ್ದಾರೆ. ಎಲ್ಲ ಸದ್ಭಕ್ತರ ಪರವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಾವು ಸನ್ಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿದೆ. ಶ್ರೀಮಠಕ್ಕೆ ಶಿವನಾಮ ಸಪ್ತಾಹಕ್ಕೆ ಮಹಾತ್ಮರು ಬರುವುದು ಬಹಳಷ್ಟು ದುರ್ಲಭವಾಗಿತ್ತು. ನಮ್ಮ ಕರೆಗೆ ಹೋಗೊಟ್ಟು ರಸ್ತೆಗಳನ್ನು ತಾತ್ಪೂರ್ತಿಕವಾದರೂ ಸುಧಾರಣೆ ಆಗಿದೆ. ಆಮೇಲೆ ಮಹಾತ್ಮರು. ಹಾಗಾಗಿ ನಮ್ಮೆಲ್ಲ ಸದ್ಭಕ್ತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸದ್ಗುರು ಸಿದ್ಧಾರೂಢರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ನೀಡಲಿ, ಇನ್ನೂ ಹೆಚ್ಚಿನ ಹುದ್ದೆಗಳನ್ನು ಅವರಿಗೆ ನೀಡಲಿ, ಆ ಪ್ರಶಸ್ತಿ ಇನ್ನೂ ಹೆಚ್ಚಿನ ಅವರಿಗೆ ಅಧಿಕಾರ ಸಿಗಲಿ. ನಮ್ಮ ಜನಸೇವೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ
ಸಿದ್ಧಾರೂಢ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಈ ಊರಿನ ಹಿರಿಯರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಅಧ್ಯಕ್ಷರೇ, ಎಲ್ಲ ಭಕ್ತರಂದರೆ, ನಾನು ಹೆಚ್ಚು ಮಾತಾಡೋಲ್ಲ. ನಾ ಏನ್ರ ಕೆಲಸ ಮಾಡ್ಬೇಕನ್ನಂತ ನನಗೆ ಮಾತಾಡ್ಬೇಕಾದಾಗ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ನಿಮ್ಮೂರಿಗೆ ಬಸ್ ಬಂದಾಗಿತ್ತು ಒಂದು 3 ದಿವಸ. ನಾನು ಗಮನಕ್ಕೆ ತಗೊಂಡು ರಿಪೇರಿ ಮಾಡ್ಬೇಕಂತೀವಿ, ಏನ್ ಕಡಿ ಹಾಕ್ತೀವಿ ಎಲ್ಲ ಒಳಗೆ ಸಿಕ್ಕೊಳಗೈತೆ. 22 ಟ್ರಿಪ್ ಕಡಿ ಹಾಕಿದ್ರು ಕೂಡ ಇದಾಗೈತೆ. ರೋಡನ್ನ ಮಾಡಿಕೊಡ್ಲಿಕ್ಕೆ ಎಲ್ಲ ತಯಾರದಲ್ಲಿ ಒಂದು ನಿಮ್ಮ ಸಹಕಾರ ಬಹಳ ಮಹತ್ವ ಇದೆ. ರೋಡ್ ಹೆಂಗ್ ಮಾಡ್ತಾರೆ ಹೇಳಿ? ನೀವೆಲ್ಲರೂ ಸರಿಲಿಕ್ಕೆ ರೋಡ್ ಮಾಡಕ್ ಆಗೋದೇ ಇಲ್ಲ. ಎಷ್ಟು ಹತ್ತಾಗುತ್ತಲ್ಲ ರೋಡ್ ಕೆಟ್ಕೊಂತ ಹೋಗ್ಬಿಡುತ್ತೆ. ಎಷ್ಟು ಇರ್ತೈತೆ ಅದನ್ನ ಉಳಿಸ್ಲಿಕ್ಕೆ ಸಾಧ್ಯ. ನಿಮ್ಗೆ ಗೊತ್ತಿರಲಿ, ಅಣ್ಣಿಗೇರಿ ತಾಲೂಕು, ಹುಬ್ಬಳ್ಳಿ ತಾಲೂಕಿನಾಗ, ಇವನ್ ನವಲಗುಂದಾಗ ಕೆಲವು ರಸ್ತೆಗಳು ಮಾಡ್ಯಾರ 30 ಫೂಟ್ನಿಂದ ಹಿಡ್ಕೊಂಡು 40 ಫೂಟ್. ಅದು ನಿಮ್ಗೆಲ್ಲರ ಸಹಕಾರದಿಂದ ಮಾಡಕ್ ಸಿಗ್ತದ್ರಿ. ಈ ಸಲ ಬ್ಯಾಸಿಗೆ ಬೇಕಾದ್ರೆ ಪಕ್ಕ ರಸ್ತೆ ಮಾಡ್ತಕ್ಕಂಥದ್ದು ಮೊದಲೇ ಕಾಲುವೆ ಮಾಡ್ಕೊಟ್ರೆ ಪಕ್ಕ ರಸ್ತೆ ಮಾಡಕ್ ಸಾಧ್ಯ ಇಲ್ಲ. ಈಗ ಅಷ್ಟೇ ಟೆಂಪ್ರರಿ ಮಾಡೋದು, ಮತ್ತೆ ಒಂದು ವರ್ಷಕ್ಕೆ ಕೇಳಿದ್ರೆ MLA ಮಾಡ್ತೀವಿ.